ದೇವಮ್ಮನ ಗಣೇಶನ ಒಂದು ಆಶೀರ್ವಾದಕ್ಕೆ ನೀವೆಲ್ಲರೂ ಸ್ವೀಕರಿಸಿ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನೋಡಿ ಸ್ನೇಹಿತರೆ, ಕೊಂಬಾಡಕ್ಕೆ ಬಂದಿರೋ ಜಾಗಕ್ಕೆ ಹಾಸನಲ್ಲಿ ನೋಡಿ ಎಷ್ಟು ಕ್ಯಾಂಡಿಡೇಟ್ಗಳಿದ್ದಾರೆ ನೋಡಿ ನೋಡಿ ಇಲ್ಲಿ ನೋಡಿ. ಅದಕ್ಕೆ ಹೇಳೋದು, ದಯವಿಟ್ಟು ಯಾಕೆ ನೀವು ರೈತರ ಮನೇನ ಹಾಳು ಮಾಡಬೇಡಿ ಹಾಳು ಮಾಡಬೇಡಿ ಅಂತ ಕೊಂಬಾಡೋರ್ಗೆ ಹೇಳ್ತೀನಿ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನೋಡಿ, ನಮ್ಮ ಏನು ಈ ಬೇರೆ ಕಡೆ ಎಲ್ಲೂ ಅಲ್ಲ ರೈತರು. ನೋಡಿ, ಈ ತಾತಪ್ಪ ಇಷ್ಟು ವಯಸ್ಸಾಗದೆ ಈ ವಯಸ್ಸಲ್ಲಿ ಇವರು ಈ ಇದರಲ್ಲಿ ಹೊಲ ಉಳ್ತಾಯಿದ್ರು, ಸರಿನಾ? ಆ ಹೊಲ ಉಳ್ತವ್ರೆ, ಆ ಕೊಂಬನ್ನ ಮಾಡಿ ಸಂತೆಯಲ್ಲಿ, ಯಾವ ಸಂತೆನಣ್ಣ? ಜೋಡಗಟ್ಟೆನಾ ಕೆ ಜಿ ಟೆಂಪಲ್? ಜೋಡಗಟ್ಟೆ. ನೋಡಿ, ಜೋಡಗಂಟೆ ಸಂತೆ ಒಳಗಡೆ ಕರ ತಂದಿರೋದು ನೋಡಿ, ಯಾವ ಥರ ತಿರಿಕೊಂಡವೆ ಕೊಂಬು, ಯಾವ ಮಟ್ಟಕ್ಕೆ ಕೊಂಬಾಡವ್ರೆ ನಮ್ಮ ಕಸುಬ್ದಾರಿಗಳು ಅಂತ. ದಯವಿಟ್ಟು ನೂರು ಇನ್ನೂರು ಐನೂರು ರೂಪಾಯಿ ಕೊಟ್ಬಿಟ್ಟು ಏನೋ ಒಂದು ಉಲ್ಚ್ಬಿಟ್ಟು ಮಂತ್ರವಾದಿ ದಾರ ಹೊಡೆದ್ಬಿಟ್ಟು ತಗೊಂಬಂದು ಕಡ್ಡಿ ಕಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರೆ ಅವ್ರ ಜೀವನ ಏನಾಗಬೇಕು, ಅವ್ರ ಮನೆ ಉದ್ಧಾರ ಆಗಬೇಕಾ? ಹಾಂ ನೋಡಿ, ಈ ಥರ ಕೊಂಬನ್ನ ಕಳಿಸಿದ್ರೆ ಮಾಡಿ ಹ್ಞೂ ಯಾವ ಥರ ಅವರು ಪಾಪ ಜೀವನ ಮಾಡ್ತಾರೆ ರೈತರುಗಳು, ಗೊತ್ತಿಲ್ಲದೆ ಇರೋರು. ದಯವಿಟ್ಟು ಇದನ್ನು ಮುಂದಕ್ಕೆ ಈ ಥರ ಮಾಡಬೇಡ್ರಪ್ಪ ದಯವಿಟ್ಟು. ಯಾಕೆಂದರೆ ಎಲ್ಲರಲ್ಲೂ ಕೇಳ್ಕೊಳ್ಳೋದಷ್ಟೇ ನೆನೆ. ಮಾಡಿದ್ಮೇಲೆ ಕಸುಬ್ದಾರಿಗೆ ಗೊತ್ತಿದ್ರೆ ಕೆಲಸ ಮಾಡಿ, ಗೊತ್ತಿಲ್ಲ ಅಂದರೆ ಮಾಡೋಕೆ ಹೋಗ್ಬೇಡಿ. ಅದ್ರ ಪರಿಸ್ಥಿತಿ ಏನಾಗದೆ ಅಂತ ನೋಡಿ, ಕಿತ್ತಿದ್ದೀನಿ, ತೋರಿಸ್ತೀನಿ ಹಂಗೇನೆ. ಇಲ್ಲಿ ನೋಡಿ, ಹುಟ್ಟಿರೋ ಕೊಂಬು ನೋಡಿ ಆಗಿರೋ ಕತೆ ಇದು. ಇದು ಪ್ಯಾಚ ಗಮ್ಮ ಹಾಕಿರೋದ, ನೀವು ಕೊಂಬು ಮುರಿದಿರೋದ, ಒರಿಜಿನಲ್ ಕೊಂಬ, ಯಾವ ಥರ ಲೆಕ್ಕಾಚಾರ ನೋಡ್ಕೊಳ್ಳಿ. ನೋಡಿ, ಹ್ಞೂ ನೋಡಿ ನೋಡಿ ಈ ಥರ ಹ್ಞೂ ಹಿಂಗೆ ಮಾಡಿಬಿಟ್ರೆ ರೈತನ ಜೀವನ ಏನಾಗಬೇಕು? ಹ್ಞೂ ಒಂದು ಸರಿ ಯೋಚನೆ ಮಾಡಿ. ಹಾಂ, ಪಾಪ ಅವ್ರು ಇವಾಗ ಕೊಂಬು ಮಾಡಿಕೊಡಿ ಅಂತವ್ರೆ, ಒಳಗಡೆ ಎಲ್ಲ ಒಳ್ಳೆ ಪುಡಿ ಪುಡಿಯಾಗಿ ಉದುರೋಯ್ತದೆ. ರಿಂಗ್ ಸ್ಪಾನರ್ ಹಾಕೊಂಡು ಅಮುಕಿದ್ದೀರ, ಅಮುಕ್ಬಿಟ್ಟು ಕೊಂಬು ಮಾಡ್ಬಿಟ್ಟು ಕಳಿಸಿದ್ದೀರ. ಅಯ್ಯ, ಇನ್ನೇನು ಅದು ಯಾಕೆ ಯಾವ ಇದಕ್ಕೆ ಖುಷಿಗೋಸ್ಕರ ಈ ಲೆಕ್ಕಾಚಾರ ಕೊಂಬು ಮಾಡ್ತೀರಾ ಅಂತ ನನಗೆ ಗೊತ್ತಾಗ್ತಿಲ್ಲಪ್ಪ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ಇನ್ನಾದ್ರೂ. ನೋಡಿ ಸ್ನೇಹಿತರೆ, ಇವನ್ ಜೊತೆ ಕರುಗಳು ಪಾಪ ತಾತಪ್ಪ ಕೊಂಬೆ ಮಾಡಿಸ್ತಿರ್ಲಿಲ್ಲ, ಆದರೂ ಬಲವಂತ ಮಾಡಿ ಇಲ್ಲ ಮಾಡಿಸಿ ಅಂತೇಳ್ಬಿಟ್ಟು ಮಾಡಿದ್ದು. ಕಾಣಿಸ್ತಿದೆ ನೋಡಿ ಹಿಂದೆಗಡೆಯಿಂದ ನೆನೆ ಅದು ಯಾವ ಥರ ಇತ್ತು, ಇವಾಗ ಸದ್ಯಕ್ಕೆ ಯಾವ ಥರ ಆಗಿದೆ ಅನ್ನೋದನ್ನು ಅದರಲ್ಲಿ ತೋರಿಸಿದ್ದೀವಿ. ಸಿಕ್ಕಾಪಟ್ಟೆ ಸ್ಪೀಡು ಓಡ್ತವೆ, ಕೆಲಸ ಮಾಡ್ತಾಯಿದ್ದು ಬಂದವೆ, ನೋಡ್ತಾ ಇರ್ಬೋದು. ಇವನ್ ಜೊತೆ ಪಾಪ ತಾತನಿಗೆ ಏನೋ ಅನುಕೂಲ ಆಗಲಿ ಅಂತ ಸದ್ಯಕ್ಕೆ ಒಂದು ಹಂತಕ್ಕೆ ತಂದಿದ್ದೀವಿ.
ನೋಡ್ತಾ ಇರ್ಬೋದು. ಮಾತಾಡ್ಸೋಣ ಹಂಗೆ, ಯಾರು ಏನು ಯಾವ ಊರು ಎಲ್ಲ ಕೇಳೋಣ. ಅಣ್ಣ, ಮೊದಲನೇದಾಗಿ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ಸು, ಡೀಟೇಲ್ಸ್ ಹೇಳ್ರಿ, ವೀಕ್ಷಕರಿಗೆ ಗೊತ್ತಾಗಲಿ.
ಬಿ ಪಿ ಕೊಪ್ಪಲು, ಬೇಲೂರು ತಾಲೂಕು, ಹಾಸನ ಜಿಲ್ಲೆ, ಅಡಗೂರು ಪೋಸ್ಟು, ಮಾದೇಹಳ್ಳಿ ಹೋಬಳಿ, ಹಾಂ,
ಹಾಂ ಹಾಂ ಅಡ್ಗೂರು, ಮಾದೇಹಳ್ಳಿ ಹೋಬಳಿ. ಓಕೆ, ಈಗ ಈ ಮಹಾನ್ ಭಾವರು ಇದನ್ನು ನೀವು ಎಲ್ಲಿಂದ ತಂದ್ರಿ ಅಂತ ಹೇಳ್ಬಿಡಿ ಫಸ್ಟು.
ಜೋಡಗಟ್ಟು.
ಜೋಡಗಟ್ಟೆಯಿಂದ ತಂದಿದ್ದು. ಎಷ್ಟು ದಿನ ಆಯಿತು ತಂದು ನೀವು?
ಒಂದು ಒಂದು ಮೂರು ನಾಲ್ಕು ತಿಂಗಳಾಯ್ತೆ.
ಮೂರ್ನಾಲ್ಕು ತಿಂಗಳಾಯಿತು.
ಹಾಂ,
ಅಲ್ಲಿ ಕೊಂಬು ಮಾಡಿದ್ದನ್ನು ನೀವು ನೋಡಿರ್ಲಿಲ್ವಾ? ಈ ಥರ ಮಾಡಿದ್ದಾರೆ ತಡಿ ಅಂತ ಏನೋ ಐಡಿಯಾ ಇರಲಿಲ್ವಾ ನಿಮಗೆ?
ಅದು ನಮಗೆ ಐಡಿಯಾ ಇರಲಿಲ್ಲ, ಐಡಿಯಾ ಇರಲಿಲ್ಲ.
ಐಡಿಯಾ ಇರಲಿಲ್ಲ ಐಡಿಯಾ ಇರಲಿಲ್ಲ. ಹಾಗಾಗಿ ಅವ್ರು ಹೆಂಗಿತ್ತೋ ಅದಕ್ಕೆ ತಕ್ಕಂತೆ ತಂದು ನೀವು ಮಡಿಕೊಂಡ್ರಿ.
ಹಾಂ, ಮಾಡಿಕೊಂಡು.
ಆ ಥರ ಆಗಿತ್ತಲ್ಲ, ತರಬೇಕಾದ್ರೆ ನೆಕ್ಸ್ಟ್ ಟೈಮು ಒಂದು ಸ್ವಲ್ಪ ಯೋಚನೆ ಮಾಡಿ. ಯಾಕೆಂದರೆ ನೀವು ಮೂಲತಃ ರೈತರುಗಳು.
ಹೌದು
ಯಾಕೆಂದರೆ ನೀವು ಏನೋ ತಂದು ಯಾರಿಗೊಬ್ರಿಗೆ ಚಾಟಿ ಬುಗುರಿ ಮಾಡೋದು, ದಳ್ಳಾಳಿ ಮಾಡೋದು, ಇವತ್ತಿರ್ತದೆ ನಾಳೆಗೆ ಹೋಗುತ್ತೆ ಅನ್ನೋ ಥರ ಇದ್ದರೆ ನೀವು ಹೇಳ್ದಾಗೆ ಮಾಡ್ಬೋದು, ಸರಿನಾ?
ಹೌದಾ?
ರೈತರು ದುಡಿಮೆ ಮಾಡ್ತಕ್ಕಂಥವ್ರಿಗೆ ದಯವಿಟ್ಟು ನಾನು ಕೇಳೋದಿಷ್ಟೇ, ಕೊಂಬು ಮಾಡಿರ್ತಕ್ಕಂಥ ದನನ ನೀವು ಹಿಡ್ಕೋಬೇಕು ಅಂದರೆ ಅಲ್ಲೇ ಬಿಚ್ಚಿಬಿಡಿ, ಕೊಂಬನ್ನ ಸಂತೆ ಒಳಗಡೆನೆ ಬಿಚ್ಚಿಬಿಟ್ಟು ನೋಡ್ಬಿಟ್ಟು ನೀವು ದನ ತಗೊಂಬನ್ನಿ ದಯವಿಟ್ಟು, ಸರಿನಾ?
ಹಾಂ, ಸರಿ, ಆಯಿತು ಸರ್.
ಈಗ ಸ್ಟಾರ್ಟ್ ಮಾಡಿ.
ಹಾಂ
ಓಕೆ, ಈಗ ನಾಲ್ಕೈದು ವರ್ಷದಿಂದ ನೀವು ಸ್ಟಾರ್ಟ್ ಮಾಡಿದಿರಲ್ಲ, ಏನು ಪರ್ಪಸ್ಗೋಸ್ಕರ ನೀವು ಸ್ಟಾರ್ಟ್ ಮಾಡಿರೋದು?
ಹಾಂ,
Hallikar ತಳಿ ಉಳ್ಕೊಳ್ಳಿ ಅಂತ ಸಂರಕ್ಷಣೆ ಮಾಡಕ್ಕೆ.
ಸಂರಕ್ಷಣೆ ಮಾಡೋಕ್ಕೋಸ್ಕರ, ಹಳ್ಳಿಕಾರ ತಳಿ ಉಳಿಬೇಕು ಅಂತ. ಒಂದು ಹತ್ತು ನಾಟಿ ಹಸುಗಳು ತಂದುಬಿಟ್ಟಿದ್ರೆ ಉಳ್ಕೊಳ್ಳವಪ್ಪ, ಹಂಗೆ ಲೆಕ್ಕ ತಗೊಂಡ್ರೆ ಹೆಂಗೆ ಮಾಡ್ತೀರಾ ನೀವು ತಳಿನ ಅಭಿವೃದ್ಧಿ ಹೆಂಗೆ ಮಾಡ್ತೀರಾ? ಈಗ ನೀವು ಕಟ್ಟಿರೋದು ಓರ್ಗರ್ಗಳು, ಹೇಗೆ ತಳಿ ಅಭಿವೃದ್ಧಿ ಮಾಡ್ತೀರಾ ನೀವು? ತಳಿ ಅಭಿವೃದ್ಧಿ ಮಾಡಬೇಕು ಅಂದರೆ ನೀವು ಹೆಣ್ಣು ಕರುಗಳನ್ನು ತಂದು ಮೇಯಿಸಿ ದೊಡ್ಡದಾದ್ಮೇಲೆ ಅದು ಈಟಿಗೆ ಬಂದಮೇಲೆ ಒಳ್ಳೆ ಕಡೆ ಓರಿ ಕೊಡಿಸಿ ಅದರಲ್ಲಿ ಒಂದು ಕರ ಹಾಕ್ಸಿದ್ರೆ ಅದು ತಳಿಯ ಅಭಿವೃದ್ಧಿ ಕಾರ್ಯಕ್ರಮ. ಈಗ ನೀವು ಓರಿ ತಂದಿರೋದ್ರಿಂದ ಹೇಗೆ ಅಭಿವೃದ್ಧಿ ಕಾರ್ಯಕ್ರಮ ಆಗುತ್ತೆ ಅದು? ಹೆಂಗಾಗುತ್ತೆ ಹೇಳಿ, ಪರವಾಗಿಲ್ಲ ಹೇಳಿ, ಬೇಜಾರಿಲ್ಲ.
ತರ್ತೀವಿ, ಮತ್ತೆ ತರ್ತೀವಿ, ಮತ್ತೆ ಚೇಂಜ್ ಮಾಡ್ತೀವಿ, ಮತ್ತೆ ಬೇರೆ ತಗೊಬರ್ತೀವಿ.
ಹಾಂ,
ತಂದು ತಂದು ಸಾಕ್ತೀವಿ, ಸಣ್ಣ ತರ್ತೀವಿ, ದೊಡ್ಡ ಮಾಡ್ತೀವಿ, ಮಾರ್ತೀವಿ.
ಅಲ್ಲ, ಈಗ ಅಂದರೆ ಸಣ್ಣ ಕರುಗಳನ್ನು ನೀವು ತರ್ತೀರಾ, ತಂದು ಸಾಕ್ತೀರಾ, ಓಕೆ, ಅದು ನಿಮಗೆ ಖುಷಿ, ಜೊತೆಗೆ ಅದು ದುಡ್ಡು ನಿಮಗೆ ಬೆಳವಣಿಗೆ ಆಗುತ್ತೆ. ಬೆಳವಣಿಗೆ ಆದಾಗ ಅದು ಮುಂದಿನ ಮನೆಗೆ ಹೋದಾಗ ನಿಮಗೆ ಬೆಲೆನೂ ಹೆಚ್ಚುತ್ತೆ, ಎಲ್ಲ ಮಾಡ್ಕೊತೀರ. ಹಾಗಾದರೆ ನೀವು ನಾಟಿ ದನಗಳನ್ನು, ಹೆಣ್ಣು ದನಗಳನ್ನು ತಂದು ಸಾಕಬೇಕಲ್ವಾ?
ಸಾಕು
ಹ್ಞೂ, ಮುಂದಿನ ದಿನಗಳಲ್ಲಿ ಹೆಣ್ಣು ದನಗಳನ್ನು ತಂದು ಯಥೇಚ್ಛವಾಗಿ ಸಾಕಿ ವ್ಯವಸಾಯ ಮಾಡಿರಿ. ಈಗ ಇವದ್ರಲ್ಲೆಲ್ಲ ವ್ಯವಸಾಯ ಮಾಡ್ತೀರಾ? ಏನೇನು ವ್ಯವಸಾಯ ಮಾಡ್ತೀರಣ್ಣ?
ಬೇಸೆ ಹೊಡಿತೀವಿ, ಅರ್ತೆ ಹೊಡಿತೀವಿ.
ಅರ್ತೆ ಹೊಡಿತೀವಿ, ಬೇಸೆ ಹೊಡಿತೀವಿ, ಆಮೇಲೆ ಹೊಲ ಉಳ್ತೀವಿ, ಎಲ್ಲ ಮಾಡ್ತೀವಿ.
ಹಾಂ, ಹ್ಞೂ, ಎಲ್ಲ ಕೂಲಿ ಗಿಲಿಗೆಲ್ಲ ಹೊರಗಡೆ ಎಲ್ಲ ಹೋಗ್ತೀರಾ ಬೇರೆಯವ್ರಿಗೆ?
ಹೋಗ್ತೀವಿ.
ಓಕೆ, ಇವಾಗೆಲ್ಲ ಏನು ಮಾಡಿದ್ದಾರೆ ಕೂಲಿಗೆ? ಒಂದು ಒಪ್ಪತ್ತು ಕೂರಿಗೆ ಇದು ಕುಂಟೆ ಹೊಡ್ಕೊಟ್ರೆ ಏನು ಕೊಡ್ತಾರೆ?
ಒಂದು ಸಾವಿರ.
ಒಪ್ಪತ್ತಿಗೆ ಒಂದು ಸಾವಿರ.
ಹಾಂ, ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಓ ಅಲ್ಲ ಸರ್, ಒಂದು ಗಂಟೆ ಎರಡು ಗಂಟೆ,
ಹಬ್ಬ ಲಾಟ್ರಿ. ಹನ್ನೊಂದು ಗಂಟೆ, ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಎರಡು ಗಂಟೆಗೆ ಬಿಡ್ತೀನಿ ಅಂದರೆ ಅದು ಒಂದಿನದ ಪೂರ್ತಿ ಕೆಲಸ ಆಯಿತು.
ಹನ್ನೊಂದು ಹನ್ನೆ ಹ್ಞೂ, ಆ ಥರ ಒಪ್ಪತ್ತು ಕೆಲಸ.
ಒಂದಿನದ ಕೆಲಸ, ಒಪ್ಪತ್ತು ಕೆಲಸ ಏನಿಲ್ಲ. ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಹತ್ತುವರೆಗೆ ಬಿಟ್ಕೊಂಬ, ಆ ಥರ ಏನಿಲ್ಲ.
ಇಲ್ಲ ಇಲ್ಲ, ಅದೇ ಆ ಥರ ಏನಿಲ್ಲ.
ಓಕೆ, ಎರಡು ಗಂಟೆ ಹೊತ್ತಿಗೆ ಸಂಪಾದನೆ ಅಂದರೆ ತಿಂಗಳಿಗೆ ಮೂವತ್ತು ಸಾವಿರ.
ಹಾಂ,
ನನಗಿನ್ನ ನೀವೇ ಸಾಹುಕಾರರು.
<laughs> ನಾವು
ಖರ್ಚು ಅಷ್ಟೇ ಬರ್ತಾವಲ್ಲ, ಖರ್ಚು
ಹಾಂ, ಖರ್ಚು ಏನು ಬರ್ತವೆ?
ತಿಂಡಿ, ನೇಗ್ಲು.
ಏನು ಹಂಗಾರೆ ಏನು ಅದಕ್ಕೆ ಬೆಣ್ಣೆ, ತುಪ್ಪ, ಬಾದಾಮಿ, ಪಿಸ್ತಾ ಎಲ್ಲ ಕೊಡ್ತಾಯಿದ್ದೀರಾ? ಮತ್ತು ಎಲ್ಲಿ ಖರ್ಚು ಬರ್ತದೆ ಹೇಳ್ರಿ?
ರವೆ ಬೋಸ, ಕಡಲೆಕಾಯಿ ಹಿಂಡಿ.
ಹಾಂ, ಎಲ್ಲ ತಂದು ಹಾಕ್ತೀರಾ? ಓಕೆ. ಹಾಗೆ ಅದು ಬಿಟ್ಟರೆ ಏನು ರೇಸ್ ಗೀಸ್ ಎಲ್ಲ ಪರ್ಪಸ್ ಏನು ಮಾಡಲ್ಲ?
ಇಲ್ಲ ಇಲ್ಲ,
ರೇಸ್ ಪರ್ಪಸ್ ಎಲ್ಲ ಏನಿಲ್ಲ. ಓಕೆ. ಈಗ ಈಗ ಸಾಕ್ತಿದ್ದೀರಲ್ವಾ, ಯಾರಾದರೂ ಆಗೊಂದು ವೇಳೆ ಹಳ್ಳಿ ರೈತರು ಯಾರಾದರೂ ನಿಮ್ಮ ಹತ್ರ ಬಂದು ಹಣ ಈ ದನಗಳು ನಮಗೆ ಬೇಕು, ಒನ್ ಟ್ವೆಂಟಿ ಬೇಕು ಅಂದರೆ ಒಂಟಿ ಬಿಚ್ತೀರಾ ನೀವು?
ಒಂಟಿ ಬಿಚ್ಚಲ್ಲ ಸರ್, ಕೊಡಲ್ಲ, ಒಂಟಿ ಕೊಡಲ್ಲ, ಕೊಡಲ್ಲ.
ಒಂಟಿ ಕೊಡಲ್ಲ, ಏನಿದ್ರು ಜೊತೆ ಜೊತೆನೇ ಕೊ ನಿಮ್ಮ ರೇಟಿಗೆ ನಿಮ್ಮ ರೇಟಿಗೆ ಅಂದರೆ ಅಂದರೆ ಇದಕ್ಕೊಂದು ಲಕ್ಷ ಇದಕ್ಕೊಂದು ಲಕ್ಷನಾ?
ಕೊಟ್ಟರೆ ಜೊತೆನೇ ಕೊಡ್ತೀವಿ ನಮ್ಮ ರೇಟಿಗೆ ಬಂದರೆ.
ಹೇಳಿ, ಪರವಾಗಿಲ್ಲ ಹೇಳಿ ಹೆಂಗೆ?
ಏನು ಬೆಲೆ ಏನು ಬೆಲೆ ಆಗುತ್ತೆ ಅದಕ್ಕೆ ಕೊಡ್ತಾರೆ ಸರ್,
ಏನು ಬೆಲೆ ಇರುತ್ತೆ ಆ ಬೆಲೆಯಲ್ಲಿ ಕೊಡ್ತೀವಿ.
ಹ್ಞೂ, ಹಂಗಾರೆ ನೋಡಿ ಅತ್ತಾಗ ಹದಿನೈದು ಹದಿನೈದು ಮೂವತ್ತು ಸಾವಿರ ನಾನು ಹಿಡ್ಕೊಂಡು ಹೋಗ್ಬಿಡ್ಲಾ?
ಕೊಡ್ತಾರೆ.
ಹೆಂಗೆ ಹೇಳಿ? ಇವಾಗ ನೀವು ಬೆಲೆ ಎಷ್ಟು ಹೇಳ್ತಾ ಇದ್ದೀರಾ ಹಂಗಾದ್ರೆ?
ಈಗ ಹೇಳಲ್ಲ ಸರ್ ಬೆಲೆ, ಬೆಲೆಯ
ಮತ್ತೆ ಯಾವಾಗ ಹೇಳೋದು?
ಇನ್ನೂ ಒಂದು ನಾಲ್ಕು ತಿಂಗಳು ಸಾಕಬೇಕು ಸರ್.
ಮಳೆ ಮಳೆ ಬೀಳ್ಬೇಕು, ಜನವರಿ ಕಳಿಬೇಕು.
ಜನವರಿ ಕಳೆದ ಮೇಲೆ.
ಹಾಂ,
ಈಗ ಆಗ ಒಂದು ವೇಳೆ ಯಾರಾದರೂ ಒಂಟಿ ಬೇಕೇ ಬೇಕು ಅಂತ ಬಂದಾಗ ಏನು ಮಾಡ್ತೀರಾ?
ಕೊಡಲ್ಲ ಸರ್, ಒಂಟಿ ಕೊಡಲ್ಲ. ಕೊಟ್ಟರೆ ಜೋಡಿ ಕೊಡ್ತೀವಿ, ಒನ್ ಟ್ವೆಂಟಿ ಕೊಡಲ್ಲ.
ಒಂಟಿ ಕೊ ಓಕೆ, ಒಂಟಿ ಕೇಳಲ್ಲ, ಒಟ್ನಲ್ಲಿ ಜೋಡಿ ಬಂದರೆ ನೀವು ಕೊಡ್ತೀರಾ.
ಹಾಂ, ಜೋಡಿನೇ ಕೊಡ್ತೀವಿ.
ಓಕೆ, ನಿಮ್ಮ mobile number?
Seven two five nine eight double zero eight one three.
Seven two five nine eight double zero eight one three. ನೋಡಿ ಸ್ನೇಹಿತರೆ, ಇದು ಇವ್ರ ಮೊಬೈಲ್ ನಂಬರು. ಆಲ್ಮೋಸ್ಟ್ ಅಲ್ಲೂ ನಿನ್ನೆ ಬಂದಿದ್ದು ನಾವು, ನೈಟು ಮತ್ತು ಡೇ ಮುಗ್ದಿದೆ. ಇವಾಗ ಇನ್ನೊಂದು ಕಡೆ ಹೋಗಬೇಕು, ಅದು ಸಂಜೆ ಆಲ್ರೆಡಿ ಆಗಿದೆ. ಎಷ್ಟೊಂದು ಮೂರುವರೆನಾ ಟೈಮ್ ಅಲ್ಲಿ. ಇಷ್ಟು ದನ ಕರ ಎಲ್ಲ ಕಟ್ಕೊಂಡು ಎಲ್ಲ ಮಾಡ್ತೀರಲ್ಲ, ನಿಮ್ಮನ್ನು ಬಿಟ್ಟರೆ ಮನೇಲಿ ಯಾರು ನೋಡ್ಕೊತಾರೆ ಇದನ್ನೆಲ್ಲ?
ನಮ್ಮ ತಂದೆಯವರು ಇದ್ದಾರೆ.
ತಂದೆಯವರಿದ್ದಾರೆ. ಯಜಮಾನ್ರೆ ಬನ್ನಿ ಅಲ್ಲಿಗೆ.
ಅಲ್ಲಿಗೆ ಹೋಗಿ ಅಲ್ಲಿ.
ಹಾಂ, ನನಗೆ ಎಂಬತ್ತೊಂದು.
ಎಷ್ಟು ವಯಸ್ಸು? ಎಂಬತ್ತೊಂದು.
ಹಾಂ ಹಾಂ,
ಇಷ್ಟೇನಾ ಇನ್ನ? ಮತ್ತು ಇನ್ನೂ ಹುಡುಗನ ಥರ ಕಾಣಿಸ್ತಾ ಇದ್ದೀರಾ?
ಹುಡುಗನ ಹಂಗೆ ಕಾಣ್ತಾಯಿದ್ದೆ
ಹ್ಞೂ ನೋಡಿ, ಎಂಬತ್ತೊಂದು ವರ್ಷ ಅಂತೀರಾ, ಇನ್ನೂ ಹುಡುಗನ ಥರನೇ ಇದ್ದೀರಾ ಮತ್ತೆ. ಅಲ್ಲ, ವಯಸ್ಸಾಯಿತು, ಇದೆಲ್ಲ ಯಾಕೆ ಬೇಕು ದನ ಕರ ನಿಮಗೆ?
ಯಾರೋ. ಏನು ಮಾಡ್ತೀರ, ಅವರೆಲ್ಲರ ಹೊರಗಡೆ ಹೋದಾಗ ಒಂದೊಂದು ದಿವಸ ಮೇಯ್ಸ್ಕೊಡ್ತೀನಿ ಸರ್, ಇನ್ಯಾರು ನೋಡ್ಕೊಳಾರಲ್ಲ.
ನೋಡ್ಕೊಳ್ಳೋರಿಲ್ಲ.
ಹಾಂ, ಮೂರು ಸಿಕ್
ಅಲ್ಲ, ನಿಮಗೆ ಆಸೆ ಜಾಸ್ತಿನಾ ಇದ್ರ ಮೇಲೆ?
ಇಲ್ಲ, ಆಚೆನಿಲ್ಲ. ಈ ಒಂದು ವರ್ಷ ಜನವರಿ ಹೊತ್ತಿ ಸಾಕಿ ಮಾರ್ತೀವಿ ಸರ್, ಆಗಲ್ಲ ನಮ್ಮ ಕೈಲಿ ಮೇಯ್ಸೋಕ್ಕಾಗಲ್ಲ, ಮಾರ್ತೀವಿ.
ಹಾಂ ಹ್ಞೂ
ಬೇರೆ ಎಂಥವನಾರ ಒಂದು ಜೊತೆ ಗಿಡಗಳು ತಂದ್ಕೊಂಡು. ಹ್ಞೂ, ನಮಗೆ ಹೋರಿ ಸಾಕೋಕ್ಕಾಗಲ್ಲ.
ಹೋರಿ ಸಾಕೋಕ್ಕಾಗಲ್ಲ ಹಂಗೆ.
ಮೊದಲು ಇಲ್ಲ, ಮೊದಲಿಲ್ಲ ಸರ್ ನಮಗೆ, ಮೊದಲಿಲ್ಲ.
ಹಾಂ ಹಾಂ
ಖುದ್ದಾವಾಗಿ ಮೇಯ್ಸ್ಕೊ ಬರ್ಬೇಕು.
ಮೊದಲೆಲ್ಲ ನೀವು ದನ ಕಟ್ತಿದ್ರಲ್ಲ, ಎಷ್ಟು ಜೊತೆ ಕಟ್ತಿದ್ರಿ?
ನಾವು ಬೇಸಾಯದ ಹಸ್ಗಳು ಕಟ್ಕೊಂತದ್ದು ಒಂದೊಂದು ಜೊತೆ ಹೋರಿ, ಎರಡು ಹಸ ಕಟ್ಕೊಳವು, ಆರಾಮ ಮಾಡ್ಕೊಂಡು ಗುಡ್ಡಕ್ಕೆ ಹೊಡ್ಕೊಂಡು ಹೋಗೋ ಹೋರಿ ಹಸ್ಗಳು ಎಲ್ಲ.
ಹಾಂ ಹಾಂ ಅಲ್ಲ, ಈ ಏಜಲ್ಲಿ ಈಗಲೂ ಕೂಡ ಇವನ್ನೆಲ್ಲ ಹೊಡ್ಕೊಂಡು ಹೋಗ್ತೀನಿ ಅಂತೀರಲ್ಲ, ಹೆಂಗೆ?
ಏನು ಮಾಡ್ತೀರ ಸರ್, ಸಾಕಿದ್ವಿ.
ಹಾಂ, ಈಗ ಅಂದರೆ ಈಗ ಕೂಲಿಗೆ ಕುಂಟೆ ಗಿಂಟೆ ಎಲ್ಲ ಹೊಡೆಯೋಕೆ ಹೋದ್ರೆ ನೀವೇ ಹೋಯ್ತೀರಾ?
ಇಲ್ಲ ಇಲ್ಲ ಸರ್.
ಇಲ್ಲ ಇಲ್ಲ, ನಾನು ಹೋಗಲ್ಲ, ನಾನು ಯಾವ್ದಕ್ಕೂ ಹೋಗಲ್ಲ.
ನೀವು ಹೋಗ
ಬರೀ ಎತ್ತೊಂದು ಜೊತೆ ಮೇಯ್ಸ್ಕೊಂಬರ್ತೀನಿ ಅಷ್ಟೇ.
ಮೇಯ್ಸ್ಕೊಂಬರ್ತೀರಾ?
ಹಾಂ
ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದರೆ ನೋಡ್ತೀರಾ, ಹುಲ್ಲು ಹಾಕೋದು, ತಿಂಡಿ ಗಿಂಡಿ ಕೊಡೋದು ಮ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹಾಂ ಹಾಂ, ಅಷ್ಟೇ. ಹಾಂ, ಬೇರೆ ಏನಿಲ್ಲ ಸರ್, ಅಡ್ಡಾಡೋಕ್ಕಾಗಲ್ಲ, ಒಂದು ಹಪ್ಪತ್ತಿ ಹೋಗೋಕೆ ಆಗ್ತಾಯಿಲ್ಲ.
ಹಾಂ, ಅದಕ್ಕೋಸ್ಕರ. ಓಕೆ, ಈಗ ಇವನ್ನ ಇಷ್ಟು ವರ್ಷದಿಂದ ನೀವು ಸಾಕಾಟ ಮಾಡ್ಕೊಂಡು ಬಂದಿದ್ದೀರಲ್ಲ, ಸಾಕ್ತಿದ್ದಕ್ಕೂ ಇವಾಗೂ ಏನಾದ್ರು ಡಿಫ್ರೆನ್ಸ್ ಕಾಣಿಸ್ತದಾ?
ಹಾಂ, ಇವಾಗ ಒಳ್ಳೆಯ ರೈಟು ಸರ್, ಅವಾಗೆಲ್ಲ ಕಮ್ಮಿ.
ಇವಾಗೆಲ್ಲ ಒಳ್ಳೆ ರೇಟು.
ಹಾಂ, ಒಳ್ಳೆ ರೈಟು.
ಅವಾಗ ಭಾರಿ ಕಮ್ಮಿ ರೇಟು.
ಆವಾಗ ಐನೂರು ರೂಪಾಯಿ, ಆರುನೂರು ರೂಪಾಯಿ, ಸಾವಿರ ರೂಪಾಯಿ, ಇನ್ನೂರು ನಾನ್ನೂರು ರೂಪಾಯಿಗೆ ಮಾರಿದ್ರೇ ಗ್ರೇಟ್ ಅವಾಗ.
ಹಾಂ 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 ಮೂರು ಆರು ಸಾವಿರಕ್ಕೆ ಇದ್ರಡಿಂತ ಕೊಲುವ ದೋರಿ ತಗೊಬಂದೆ ಸರ್ ನಾನು ಕಣ್ತಿರೋ.
ಇದಕ್ಕಿನ್ನ ದೊಡ್ಡವನ?
ಹಾಂ, ಈ ಕಡೆಯಿಂದ ದೊಡ್ಡವು.
ಹಾಂ, ಅವಾಗ ತಂದಿದ್ರಿ. ಇವಾಗೆಲ್ಲ ಆ ಥರದವು ಸಿಗಲ್ಲ. ಇವಾಗೆಲ್ಲ ಮಿನಿಮಮ್ ಅಂದರೆ ಐವತ್ತು ಸಾವಿರ ಅರವತ್ತು ಸಾವಿರ ಕೊಡಬೇಕು.
ಐವತ್ತು ಅರವತ್ತು ಸಾವಿರದ ಮೇಲೆ.
ಹಾಂ, ಇವಾಗೆಲ್ಲ ಹೆಂಗೆ ಅಂದರೆ ಈ ಯೂಟ್ಯೂಬು ಅದು ಇದು ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ಹಾಂ ಐವತ್ತು ಸಾವಿರ ರೂಪಾಯಿನ ದನಿಗೆ ಏ ಎರಡೂವರೆ ಲಕ್ಷ ಆಯಿತು ಅಂತಾರೆ. ಆ ಎರಡೂವರೆ ಲಕ್ಷ ತಗೊಂಬಂದಲ್ಲಿ ಜೋಡಿಸ್ತಾರೆ, ಅದ್ರ ಮಧ್ಯದಲ್ಲಿ ಎಷ್ಟು ಕೋಟ ನೋಟಿರ್ತವೋ, ಆ ಎಷ್ಟು ಫೇಕ್ ನೋಟ್ ಇರ್ತಾವೋ ಯಾರಿಗೂ ಗೊತ್ತಿರೋದಿಲ್ಲ. ಹಾಂ, ತೋರ್ಸೋಕೆ ಮಾತ್ರ ಯೂಟ್ಯೂಬ್ ಮುಂದೆಗಡೆ ತಟ್ಟೆ ತುಂಬ ಇಕ್ತೀವಿ ನಾವುಗಳು. ಹಾಂ, ಹಂಗೆ ಯಜಮಾನ್ರೆ. ಅಂದರೆ ಈ ವರ್ಷ ಲಾಸ್ಟ್ ಮಾಡ್ತೀರಿ?
ಹಾಂ, ಈ ವರ್ಷ ಲಾಸ್ಟ್ ಮಾಡ್ತೀವಿ ಸರ್. ನಾವು ಸಂತೆ ಹೊಡೆದು ಮಾರಲ್ಲ.
ಹಸುಗಳಿದಾವೆ ಸರ್,
ಐನೂರು
ಹಸ್ಗಳಿದ್ದಾವೆ.
ನಾಲ್ಕು ಹಸುಗಳಿದಾವೆ,
ಐನೂರು ರೂಪಾಯಿ ಕಮ್ಮಿ ಆಗಲಿ ಮನೆ
ಹಾಂ,
ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ.
ಮನೆ ತವಲೆ ಸರ್ ನಾವು ಕೊಡೋದು.
ಮನೇಲಿ ತಂದೆ ಹೊಡೆಯಲ್ಲ.
ಸಂತೆ ಪಂತಿಗೆ ಹೊಡೆಯಲ್ಲ ನಾವು ಕೈಯಾಗ.
ಇವಾಗ ಕೊಂಬು ಅವಾಗ ಅದು ಏಟೋಗಿತ್ತಲ್ಲ, ಇವಾಗ ನಿಮ್ಗೆ ಅದು ಮನಸ್ಸು ತೃಪ್ತಿ ಆಯಿತಾ?
ಈಗ ತೃಪ್ತಿ ಆಗ್ತದೆ ಸರ್, ತೃಪ್ತಿ ಆಯ್ತು, ಸಾಕು.
ಇವಾಗ ತೃಪ್ತಿ ಆಯಿತು, ಸಾಕಾ? ಈಗ ಹಂಗಾರೆ ಇದೇ ಖುಷಿಗೆ ಐದು ಸಾವಿರನಾ?
ಹಾಂ, ಐದು ಸಾವಿರ ಆಯ್ತು
ಹೆಂಗೆ ಸ್ನೇಹಿತರೆ ನೋಡಿ, ಐದು ಸಾವಿರ ತಾತ ಒಪ್ಕೊಂಡಿದ್ದಾರೆ. ಹಾಂ, ಒಂದು ವೇಳೆ ಯಾರಿಗಾರ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ದೀನಿ. ಬೇಕು ಅಂತನ್ನೋರು ಅವ್ರಿಗೆ ಕಾಲ್ ಮಾಡಿ. ಆಲ್ಮೋಸ್ಟ್ ಅಲ್ಲೂ ಈ ಕಡೆ ಹಾಸನ್ ಸೈಡವರು ಯಾರಿಗಾದರೂ ಬೇಕು ಅಂದರೆ ಧಾರಾಳವಾಗಿ ತೊಗೋಬೋದು, ಏನು ಮೋಸ ಏನಿಲ್ಲ. ಇರೋದ್ರಲ್ಲಿ ಬಡವ್ರ ತಕ್ಕಾಗೆ ಕರುಗಳು. ಏನಾದರೂ ಸುಳಿಗಿಳಿ ಇದೆಯಾ ಅಂತ ಹಂಗೆ ಒಂದು ಸತಿ ಚೆಕ್ ಮಾಡ್ಕೊ ಬಂದ್ಬಿಡ್ತೀನಿ.
ನೋಡಿ ಸ್ವಾಮಿ, ನಮಗೆ ಗೊತ್ತಿಲ್ಲ ನೋಡಿ.
ಎಡಗಡಿಕೆ
ಸುಳ್ಳಿ ಸರ್, ಗುಂಡಿ ಸುಳ್ಳಿ ಅಲ್ಲ.
ನೋಡಿ ಸ್ನೇಹಿತರೆ, ನಮ್ಮ ಕಡೆ ನಾವು ಗುಂಡಿಗೆ ಸುಳಿ ಅಂತೀವಿ, ಅವ್ರ ಕಡೆ ಅದು ರೆಕ್ಕೆ ಸುಳಿ ಅಂತೆ. ಆ ಕಾಡು ಸುಳಿಗೆ ಏನಂತಾರೋ ಗೊತ್ತಿಲ್ಲ ಈ ಕಡೆ ಹಾಸನ ಕಡೆಯವರು, ಸರಿನಾ? ಎರಡು ಕಡೆಗೂ ಲೆಫ್ಟ್ ಸೈಡಲ್ಲೇ ಗುಂಡಿಗೆ ಸುಳಿ ಇದೆ, ಬಟ್ ಅದು ಅವ್ರಿಗೇನೋ ರೆಕ್ಕೆ ಸುಳಿ ಅಂತೆ. ಅದ್ರ ಬಗ್ಗೆ ಐಡಿಯಾ ಇಲ್ಲ ನಮಗೂ. ಅವರು ಯಾವ ಥರ ರೆಕ್ಕೆ ಸುಳಿ ಅಂತಾರೋ ಅದು ಅದ್ರ ಬಗ್ಗೆ. ಅದ್ರ ಜೊತೆಗೆ ಬೇರೆ ಯಾವುದೂ ಏನು ತಪ್ಪು ಕಾಣಲ್ಲ. ಆಗೊಂದು ವೇಳೆ ಏನಾದರೂ ಯಾರಿಗಾರ ಬೇಕು ಅನ್ನೋರು ಅವ್ರ ನಂಬರ್ಗೆ ಕಾಲ್ ಮಾಡಿ, ಫೋಟೋ ಹಾಕಿರ್ತೀನಿ, ವಿಡಿಯೋ ಹಾಕಿರ್ತೀನಿ. ಓಕೆ ಯಜಮಾನ್ರೆ, ಓಕೆ thank you. ಓಕೆಪ್ಪ, thank you. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದೊಂದು ಮನೆಗೆ ನಾಟಿ ದನಗಳು ಕಟ್ಟ್ರಿ ದಯವಿಟ್ಟು. ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ನಮ್ಮ ಪೀಳಿಗೆಗಾರು ಅದು ಅನುಕೂಲ ಆಗಲಿ. ಓಕೆನಾ? Okay, thank you.